So guys, welcome back with another videos. And ಎರಡು ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಒಳ್ಳೆ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ನಮ್ಮ ಹೆಸರು ರಾಗಿ ರಾಮಣ್ಣ ಅಂತ.
ಮಂಜಣ್ಣ ಅವರ ತಂದೆ ಎಂಟ್ರಿ ಆಗಿದೆ ಬಿಗ್ ಬಾಸ್ ಮನೆಗೆ. ಆ್ಯಂಡ್ ಮಂಜಣ್ಣ ವಾಯ್ಸ್ ಕೇಳಿದ ತಕ್ಷಣವೇ ಕಣ್ಣು ರೆಡ್ ಆಗ್ತದೆ, ಜೊತೆಗೆ ಆ ಕಣ್ಣೀರು ಬರ್ತಿದೆ ಗುರು, ಯಪ್ಪ. ಆ್ಯಂಡ್ ಎಷ್ಟು ಮಿಸ್ ಮಾಡ್ಕೋತಿದ್ದಾರೆ ಅಂತ ಗೊತ್ತಾಗ್ತದೆ. ಆ್ಯಂಡ್ ಮಂಜಣ್ಣ ಮಂಜಣ್ಣ ಗುರು ಪಾಪ ಅಂತ ಅನ್ಸುತ್ತೆ ಅವ್ರು ಸಮ್ಟೈಮ್ಸು. ಯಾಕಂದರೆ ಅವ್ರ ಗೇಮ್ಗೋಸ್ಕರ ಒಂದು ಸ್ವಲ್ಪ ರಾಂಗಾಗಿ ಆಡ್ತಾರೆ ಅನ್ನೋದು ಬಿಟ್ಟರೆ ಮನ್ಸಾರೆ ತುಂಬ ಒಳ್ಳೆ ವ್ಯಕ್ತಿ. ಎಷ್ಟೋ ಕಡೆ ಅವ್ರ ಮನಸ್ಸಿಗೆ ಎಷ್ಟು ಒಳ್ಳೆಯವರು ಅಂತ ತುಂಬ ಕಡೆ ಪ್ರೂವ್ ಆಗಿದೆ, ಅದನ್ನು ನೋಡಿದ್ದೀವಿ. ಆ್ಯಂಡ್ ಇಷ್ಟು ದಿನ ಆಗಿದೆ, ಫೈನಲಿ ಆ ವಾಯ್ಸ್ ಕೇಳಿದಾಗ ಅವ್ರ ರಿಯಾಕ್ಷನ್ಗಳು ನೋಡ್ತಾಯಿದ್ರೆ ಒಂಥರ ಅನ್ಸುತ್ತೆ ಗುರು.
ಉಗ್ರಂ ಮಂಜು ಅಂತ ನನ್ನ ಮಗ. ಯಾಕೆ ಅಳೋದು? ಅಳ್ಳು.
ಸೊ ಇಲ್ಲಿ ಹೇಳ್ತಾ ಇದ್ದಾರೆ ಯಾಕೆ ಕಳ್ತಿದ್ಯಾ ಅಂತ. ಏ ಮಸ್ತು ಗುರು, ಇವೆಲ್ಲ ಹೆಂಗೆ ರಿವ್ಯೂ ಮಾಡೋದು ಗೊತ್ತಾಗಲ್ಲ, ಬಟ್ ಸೀರಿಯಸ್ಲಿ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ
ತಂದೆ ನಗ್ ಏನ್ ಕಳೋದಿಲ್ಲ
ಅಲ್ವಾ. ಅವ್ರ ತಂದೆನೇ ಬಂದು ಖುಷಿಯಿಂದ ನಗ್ತಿದ್ದಾರೆ ಅಂದರೆ ಅವ್ರು ಹೊರಗಡೆ ನೋಡ್ತಿರ್ತಾರೆ. ಬಟ್ ಮಂಜಣ್ಣ ಇಷ್ಟು ದಿನ ಆಗಿದೆ, ಅಲ್ಲಿರುವಂಥ ಸ್ಪರ್ಧಿಗಳದ ಏನಕ್ಕೆ ಆ ಥರ ರಿಯಾಕ್ಷನ್ ಬರ್ತಿದೆ ಅಂದರೆ ಇದೇ ಕಾರಣ. ಒಂದು ಫೋನ್ ಇಲ್ಲ, ಒಂದು ಕಾಲ್ ಇಲ್ಲ, ನೋಡೋಕ್ಕಾಗಿಲ್ಲ ಇಷ್ಟು ದಿನ ಆದಮೇಲೆ. ಸೊ ಸಡನ್ನಾಗಿ ವಾಯ್ಸ್ ಬಂತು ಅಂದರೆ ಲೈಕ್ ಈ ಮನ್ಸತ್ರ ಒಂಥರ ಆಗುತ್ತೆ ಫೀಲ್. ಲೈಕ್ ಗೈಸ್, ನಮ್ಗೆ ಇವರೆಲ್ಲ ಏನೂ ಅಲ್ಲ, ಓಕೆನಾ, ನಾವುಗಳೇ ಫೀಲ್ ಮಾಡ್ತಿದ್ದೀವಿ ಅಂದರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಅವ್ರ ಮನೇಲಿ ಬಂದಾಗ ಇನ್ನು ಹೆಂಗಿರ್ಬೇಡ ಅಂತ, ಓಕೆನಾ. ಕ್ರೇಜಿ.
ಹಳೆ ಮಂಜು ಬಿಟ್ಟು ಹೊಸ ಮಂಜು ಕಾಣಿಸ್ತಾ ಇದೆಯಾ?
ಹಳೆ ಮಂಜು ಬಿಟ್ಟು ಹೊಸ ಮಂಜು ಕಾಣಿಸ್ತಿದ್ಯಾ ಅಂತ ಅದೇ ರೀತಿಯೇ ಕಾಣಿಸ್ತಿದ್ದಾರೆ. ಮಂಜಣ್ಣ ಬಂದಾಗ ಒಂಥರ ಇದ್ರು ಅಂತಲೇ ಹೇಳ್ಬೋದು. ಜೊತೆಗೆ ಮೇನಾಗಿ ಡ್ರಿಂಕ್ಸ್ ಕೂಡ ಮಾಡ್ತಿದ್ರು ಜಾಸ್ತಿ, ಪಾರ್ಟಿ ಈ ಥರ ಇದ್ದಂಥ ಮಂಜಣ್ಣ ಇವಾಗಿರೋ ರೀತಿ ನೋಡಿದಾಗ ಅವ್ರ ತಂದೆಗೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಡ್ರಿಂಕ್ಸ್ ಅನ್ನುವಂಥದ್ದು ಲೈಫ್ಗೆ ಒಳ್ಳೇದಲ್ಲ, ಆರೋಗ್ಯಕ್ಕೆ ಒಳ್ಳೇದಲ್ಲ. ಆ್ಯಂಡ್ ತುಂಬ ಜನ ಅದನ್ನು ಬಿಡೋಕ್ಕಾಗಲ್ಲ, ಕಷ್ಟ ಅಂತ ಕೂಡ ಹೇಳ್ತಿರ್ತಾರೆ. ಆ್ಯಂಡ್ ಏನೋ ಒಂದು ಕಷ್ಟ ನೋವುಗಳಿರುತ್ತೆ, ಆ ನೋವಿಗೆ ಅದೇ ಮದ್ದು ಅಂದ್ಕೊಂಡಿರ್ತಾರೆ. ಅದು ಸತ್ಯ ಅಲ್ಲ, ನಾವು ಹಂಗೆ ಮಾಡ್ಕೊಂಡಿರ್ತೀವಿ ಅಷ್ಟೇ. ಆ್ಯಂಡ್ ಮನ್ಸು ಪಟ್ಟರೆ ಎಲ್ಲವೂ ಕೂಡ ಸಾಧ್ಯ ಅನ್ನೋದಕ್ಕೆ ಇದು ಕೂಡ ಒಂದು ಎಕ್ಸಾಂಪಲು. ಆ್ಯಂಡ್ ಇವಾಗ ಈ ಮಂಜಣ್ಣ ನಮ್ಗೆ ಅವರ ತಂದೆಗೆ ಸಿಕ್ಕಿರೋದಕ್ಕೆ ಒಂದು ಕಾರಣ ಯಾರಪ್ಪ ಅಂದರೆ ಇದೇ Bigg Boss. So thank you.
ಅಣ್ಣ, ಏನ ಮಂಜುಗಿಂತ ಸ್ಮಾರ್ಟ್ ಆಗಿದ್ಯಾ? ನೀನು ಹಂಗೆ ಹೇಳಿದ್ರೆ ನಾನೇನ್ ಮಾಡೋದು?
ಏ ಕೂಳೆ ಗುರು ನಮ್ಮ ಯಾರು ರಜತ್ ಅವರು. ಮನುಷ್ಯ ಇರೋದು ನೋಡೋರ್ನೇ ಖುಷಿ ಆಗುತ್ತೆ. ಅಂದರೆ ಆ ಜಾಲಿಯಾಗಿರ್ತಾರಲ್ಲ, ಆ ಮಾತುಗಳು ಮಸ್ತ್ ಅಂತ ಅನಿಸುತ್ತೆ. ಆ್ಯಂಡ್ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ, ಎಂಜಾಯ್ ಮಾಡ್ತಿದ್ದಾರೆ. ನೈಸ್.
ಇವ್ರು ಬಿಗ್ ಬಾಸ್ ಮನೇಲಿ ಒಂಥರ ಬಿರುಗಾಳಿ ಇದ್ದಂಗೆ. ಅಲ್ಲೇ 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 ಅಲ್ಲೇ.
ಚೈತ್ರಕ್ಕ, ಅಯ್ಯೋ ಕಾಟ್ಲೆ ಗುರು. ಆ್ಯಕ್ಚುಲಿ ಚೈತ್ರಕ್ಕ ಹಿಂಗೆ ನಗ್ನಗ್ತಾ ಖುಷಿ ಖುಷಿಯಾಗಿರೋದು ನೋಡೋಕೆ ತುಂಬ ಇಷ್ಟ ಆಗುತ್ತೆ. So nice. Ayyappa, ನಮಗೆ ಕಣ್ಣೀರು ಬರಂಗೆ ಆಗ್ತದೆ ಗುರು. ಆ್ಯಂಡ್ ಎಲ್ಲರೂ ಕೂಡ ಮನೆ ತೋರಿಸ್ತಾರೆ ಅನ್ಸುತ್ತೆ ಎಲ್ಲನೂ ಕೂಡ ಮಂಜಣ್ಣ ಕರ್ಕೊಂಡೋಗಿ
ಮಂಜ ಎಲ್ಲಿದ್ದೀಯೋ ಬಾರೋ, ಎಷ್ಟ್ ದಿನ ಆಯ್ತು ನೀನ್ ನೋಡಿ, ಬಾರೋ ಬೇಗ ಬಾರೋ.
ಅವ್ರ ತಾಯಿ. ಈಗ ಸದ್ಯಕ್ಕೆ ಸರ್ಚಿಂಗ್ ಮಂಜಣ್ಣ. ಸೊ ಅವರ ತಾಯಿಗೆ ಮಾತು ಕೇಳಿ ಹುಡುಕ್ತಾ ಇದ್ದಾರೆ, ಬರ್ತಾರೆ ಅವರು ಕೂಡ. ಆ್ಯಂಡ್ ಹುಡುಕ್ತಿರ್ಬೇಕಾದ್ರೆ ಆ ಕಣ್ಣು ಹುಡುಕ್ತಿದೆ ನೋಡಿ, ಆ ರೀತಿಗಳು ನೋಡ್ರೆ ಯಪ್ಪ ಕ್ರೇಜಿ.
ಎಷ್ಟೋ ಸಲ ನಾವು ನಮ್ಮ ಅಪ್ಪ ಅಮ್ಮನ, ಮನೇಲಿರೋ ತಂಗಿನ, ಅಣ್ಣನ ಯಾರಿಗೂ ಕೂಡ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟಿರಲ್ಲ. ಏ ನಮ್ಮ ಇಲ್ಲೇ ಅವರಲ್ವಾ ಅನ್ನೋ ರೀತಿ. ಆದಷ್ಟು ಟೈಮ್ ಸ್ಪೆಂಡ್ ಮಾಡಿ ಗೈಸ್, ಅಷ್ಟೇ ಹೇಳುವಂಥದ್ದು ಅಷ್ಟೇ. ಹೇಗನ್ಸುತ್ತೆ ಗೈಸ್? ಯಪ್ಪ ಕ್ರೇಜಿ ಆಗಿದೆ. ಆ್ಯಂಡ್ ಎಪಿಸೋಡ್ ರಿವ್ಯೂ ಮಾಡೋಕ್ಕಾಗ್ತಿಲ್ಲ ಗೈಸ್, ಸೀರಿಯಸ್ಲಿ ಆಗ್ತಿಲ್ಲ. ಪಾಯಿಂಟ್ ಮಾಡ್ಕೊಂಡು ಅದ್ರ ಬಗ್ಗೆ ಏನು ಮಾತಾಡಿ ಅದನ್ನು ಜಜ್ಮೆಂಟ್ ಕೊಡೋಂಥದ್ದು ಏನೂ ಇಲ್ಲ. ಖುಷಿ ಆಗುತ್ತೆ ಲೈವ್ ಬಂದು ಮಾತಾಡೋಣ ಅಷ್ಟೇ, ಓಕೆನಾ? ಸಿಗೋಣ. ಹೇಗನ್ನಿಸ್ತು ಗೈಸ್ ಪ್ರೊಮೋ? ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.
ನಮ್ಮ ಹೆಸರು ರಾಗಿ ರಾಮಣ್ಣ ಅಂತ, ಉಗ್ರಂ ಮಂಜು ಅಂತ ನನ್ನ ಮಗ. ಏಯ್, ಯಾಕೆ ಅಳೋದು? ಅಳ್ಳಬಾರ್ದಲ್ಲ. ಏಯ್ ಏಯ್, ನಿಮ್ ತಂದೆ ನಗ್ನಗ್ತ ಏನ್ ಕಳೋದಿಲ್ಲಿ? ಹಳೆ ಮಂಜು ಬಿಟ್ಟು ಹೊಸ ಮಂಜು ಕಾಣಿಸ್ದಂಗೆ ಕಾಣಿಸ್ತಾ ಇದೀಯಾ?
ಅಣ್ಣ, ಏನಣ್ಣ ಮಂಜುಗಿದ ಸ್ಮಾರ್ಟ್ ಆಗಿದ್ದೀರಾ?
ನೀನು ಹಂಗೆ ಹೇಳಿದ್ರೆ ನಾನು ಏನ್ ಮಾಡೋದು?
ಬಿಟ್ಬಿಡೋಣ ಇನ್ನೊಂದು.
ಇವ್ರು ಬಿಗ್ ಬಾಸ್ ಮನೇಲಿ ಒಂಥರ ಬಿರುಗಾಳಿ ಇದ್ದ. ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು.
ಮಂಜ, ಎಲ್ಲಿದ್ದೀಯೋ ಬಾರೋ. ಎಷ್ಟ್ ದಿನ ಆಯ್ತು ನೀನ್ ನೋಡಿ, ಬಾರೋ, ಬೇಗ ಬಾರೋ.